ಏನೇ ಪಲ್ಲು, ಮನೆ ಹತ್ರ ಕೂಗ್ದಲ್ಲ ಯಾಕೆ? ಏ ಮನೆ ಹತ್ರ ಆದರೆ ಇವತ್ತು ನಮ್ಮ ಮನೆ ಹತ್ರ ಯಾರು ಇದ್ದಿಲ್ಲ, ಅದಕ್ಕೆ ಬಾರೆ ಅಂತ ಕೂಗಿದ್ದು. ಹೌದಾ, ನಿಮ್ಮ ಮನ್ಯಾಗ ಯಾರು ಇಲ್ವೇನೆ ಇವತ್ತು? ಎಲ್ಲೋದ್ರೆ ಇಲ್ಲ? ಅಯ್ಯೋ ನಿನಗೆ ಗೊತ್ತಿದೆಯಲ್ಲ, ಕೂಲಿ ಕೆಲ್ಸಕ್ಕೆ ಹೋಗೋರೆ ಇನ್ನೇನು ಪಿ ಎಸ್ ಓದವ್ರೆ ನಮ್ಮಪ್ಪ ನಮ್ಮಮ್ಮ, ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾರೆ ಅನ್ನಕ್ಕೆ ಕೂಲಿ ಕೆಲ್ಸಕ್ಕೆ ಹೋಗೋರೆ ಕಣೆ. ಅಯ್ಯೋ ಅದನ್ನೇ ಸರಿಯಾಗಿ ಹೇಳಿ, ಈಗಿನ ಕಾಲದಾಗ ರೈತ ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು, ಅಂದ್ರೆ ನಮ್ಮ ದೇಶಕ್ಕೆ ಒಂದು ಆಸ್ತಿ ಅಂದ್ರೆ ನಮ್ಮ ರೈತರೇ. ಅದಕ್ಕೆ ಯಾಕೆ ಹಿಂಗೆ ಒಟ್ಟರ್ಕೊಂಡು ಹೇಳ್ತೀಯ? ನಮ್ಮಪ್ಪ ನಮ್ಮಮ್ಮ ರೈತರು ಅಂತ ಹೇಳ್ಕೊಳಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಯಾರಿರ್ತಾರೆ ಹೇಳು ಈ ಥರ? ಹೌದೌದು ಬಿಡಮ್ಮ, ದೊಡ್ಡ ದೊಡ್ಡ ಮನೆ ಇರ್ತವೆ, ಅದಕ್ಕೆ ಆ ಥರ ಹೇಳ್ತೀಯಾ. ಅದೇ ನಮ್ಮ ಥರ ಹಂಚಿನ ಮನೆಯಾಗಿದ್ದು ನೋಡು, ನಿನಗೂ ಗೊತ್ತಾಗುತ್ತೆ. ಏ ಪಲ್ಲು, ನಾವೇನು ಹುಟ್ಟು ಬೆಳ್ದಾಗಿಂದ ಒಂದು ಹಂಚಿನ ಮನೆಯಾಗೆ ಇರೋದು ಕಣೆ, ನಾವೇನು ಹೋಗಿ ಅಂತ ದೊಡ್ಡ ಮನೆಯಾಗಿಲ್ಲ. ನಮ್ಮಪ್ಪನ ಏನೋ ಸಂಪಾದನೆ ಮಾಡಿದ್ರು ಅಂತ ದೊಡ್ಡ ಮನೆಯಾಗಿರೋದು. ನಾವು ಅವಾಗೆಲ್ಲ ಮನೆಯಾಗ ತೊಪ್ಪೆನೆಲ್ಲ ಇರ್ತಿತ್ತು. ಅವಾಗ ಎಂಡೆ ಕಲಸಿ ಅದನ್ನು ತಾರ್ಸೋದೇ ಒಂದು ಚಂದ ಗೊತ್ತಾ? ಅದನ್ನು ತಾರಿಸ್ಬೇಕು ಒಳ್ಳಾಗ, ಮತ್ತು ನಮ್ಮಮ್ಮ ದೋಸೆ ಹಿಟ್ಟು ಹಾಕಿದ್ರ ಚಟ್ನಿ ಹಾಕಿದ್ರ ಎಲ್ಲ ರುಬ್ಬಬೇಕು, ಎಷ್ಟು ಚಂದಿತ್ತು ಗೊತ್ತಾಗ. ನಂಗೆ ಈಗಲೇ ಬೋರ್ ಹೊಡಿಯುತ್ತೆ, ನಂಗೆ ಇಂಥ ಮನೆಗಳೇ ಇಷ್ಟ ಗೊತ್ತಾ ಈಗಲೂ. ಅಲ್ಲ ಕಣೆ ಶಾಂತಿ, ನಿನ್ನ ಫ್ಯೂಚರಲ್ಲಿ ಗಂಡ ಆಗೋನು ಹೆಂಗಿರ್ಬೇಕೆ? ಏನ ಮಣಿ ಇವಾಗ ಈ ಥರ ಕೇಳ್ತಿದ್ಯಾ? ನಿಮ್ಮ ಪಾಂಡು ಏನದ? ಪಾಂಡು ನಿಂಗೆ ಪಂಗ್ನ ಹಾಕ್ಬಿಟ್ಟು ಹೋಗ್ಬಿಟ್ನಾ ಪಾಂಡು? ಏ ಶಾಂತಿ, ಹೇಳ್ದಷ್ಟಕ್ಕೆ ಮಾತ್ರ ಉತ್ತರ ಕೊಡೆ. ನೀನೇನು ಪಂಗ್ನಮ ಹಾಕೋದ್ನ ಬಿಂಗ್ನಮ ಹಾಕೋದ್ನ ನಿನ್ಗೆ ಯಾಕೆ? ನಾನು ಕೇಳ್ತಿರೋದು ನಿನ್ನನ್ನು. ನೀನಂತೂ ಯಾವ ಹುಡುಗರನ್ನೂ ಲವ್ ಮಾಡಿಲ್ಲ, ಯಾವ ಥರ ಇರಬೇಕು ನಿನ್ನ ಫ್ಯೂಚರ್ ಹುಡುಗ? ನನಗೆ ಒಂದೇ ಆಸೆ ಕಣೆ, ನಾನು ಇಷ್ಟಪಡೋ ಹುಡುಗ ಕೈಯಾಗ ಹಾವು ಹಿಡ್ಕೊಬೇಕು, ನನಗದೇ ಭಾಳ ಇಷ್ಟ. ಅದರಲ್ಲೂ ಅವ್ನು ಹಾವು ಹಿಡ್ಕೊಂಡ್ ಬರ್ತಾ ಇದ್ರೆ ಊರ್ ಜನ ಎಲ್ಲ ನೋಡಿ ಅದನ್ನ ಓಡೋಗ್ಬೇಕು. ನಾನಂತೂ ಅವಾಗ ಫುಲ್ಲು ಕಳ್ದೋಗ್ತೀನಿ ಅವನ ಜೀವನದಲ್ಲಿ. ನನ್ಗೆ ಆ ಥರ ಹುಡುಗ ಅಂದ್ರೆ ತುಂಬ ಇಷ್ಟ. ಆಹಾ, ಒಟ್ನಲ್ಲಿ ಸ್ನೇಕ್ ಬಾಯ್ ಇಷ್ಟ. ಏ ಹೋಗಿ ಅಮ್ಮಣಿ, ನೀನೇನು ಈ ಥರ ಮಾತಾಡ್ತಿ? ಏ ಹ್ಞೂ ಹೌದು, ಒಟ್ನಾಗ ಅದೇ ಥರ ಅನ್ಕೋ, ಹಾವು ಹಿಡಿತಾರಲ್ಲ, ಹಾವು ಹಿಡ್ಕೋಬೇಕು, ಧೈರ್ಯವಾಗಿ ಕೈಯಲ್ಲಿ ಹಿಡ್ಕೊಬೇಕು. ಆ ಥರ ಹುಡುಗ ನಂಗೆ ತುಂಬ ಇಷ್ಟ. ನಾನು ನಿನ್ನ ಥರ ಕ್ವಾಲಿಫಿಕೇಶನ್ ಕೇಳಿದ್ರೆ ಎಷ್ಟು ಜನ ಹುಡುಗರು ನನ್ನ ಹಿಂದೆ ಬೀಳ್ತಿದ್ರು, ಆದರೆ ನನಗೆ ಆ ಥರ ಕ್ವಾಲಿಫಿಕೇಶನ್ ಇಲ್ಲ. ನಂಗೆ ಈಗಿನ ಕಾಲದಲ್ಲಿ ಬುಲೆಟ್ ಗಾಡಿ ಇರಬೇಕು, ಇಲ್ಲ ಪಲ್ಸರ್ ಗಾಡಿ ಇರಬೇಕು. ಮತ್ತು ನನಗೆ ಅಂತೇಳಿ ಕರ್ಕೊಂಡು ಹೋಗೋಕ್ಕೆ ಪಾಕೆಟ್ ಮನಿ ಒಂದು ಮಂತ್ಲಿ ಒಂದು ಹತ್ತು ಸಾವಿರನಾರು ಇಟ್ಕೊಬೇಕು. ಆ ಥರ ಹುಡುಗನ್ನೇ ನಾನು ಚಾಯ್ಸ್ ಮಾಡೋದಪ್ಪ. ನೀನೇನೆ ಒಳ್ಳೆ ಆ ವಿಡಿಯೋನ್ ಬೇಕು ಅಂತೀಯಲ್ಲೇ? ಅದೇನೋ ಗೊತ್ತಿಲ್ಲ ಕಣೆ, ಎಲ್ಲರಿಗೂ ಒಂದೊಂದು ಆಸೆ ಇರುತ್ತೆ, ಆದರೆ ನನಗೆ ಮಾತ್ರ ಈ ಆಸೆ ಇದೆ. ಹಾವು ಬಂದರೆ ಹಾವು ಹಿಡಿ ಹಾವು ಬಂದರೆ ನಂಗೆ ತುಂಬ ಭಯ ಇದೆ, ಅದಕ್ಕೆ ಹಾವು ಹಿಡ್ಕೊಳ್ಳೋ ಅಂದ್ರೆ ನಾನು ಮದುವೆ ಆಗಬೇಕು. ನನಗಿದೊಂದು ಆಸೆ, ಫ್ಯೂಚರ್ ಆಸೆ. ಬಿಡಮ್ಮ, ನೀನು ಕೇಳ್ತಿರೋ ಹುಡುಗನೇ ಸಿಗ್ತಾನೆ, ಯಾಕೆ ತಲೆ ಕೆಡ್ಸ್ಕೊಂತೀಯ ಜೀವನದಾಗ? ಈಗಲೇ ಜೀವನ ಅನ್ನಕ್ಕೆ ಏನಿದೆ, ಅಕಸ್ಮಾತ್ ಅಂತ ಹುಡುಗ ಸಿಕ್ಕಿದ್ರೆ ನಮ್ಮಪ್ಪ ಅಮ್ಮಂಗೆ ಹೇಳೇ ಮದುವೆ ಆಗೋದು. ನಮ್ಮಪ್ಪ ಅಮ್ಮಂಗೆ ಹೇಳ್ದೆ ಯಾವತ್ತೂ ಮದುವೆ ಆಗಲ್ಲಪ್ಪ ನಾನು. ಅದು ನಿಮ್ಮಮ್ಮ ಆ ವಿಡಿಯೋನ್ಗೆ ನಿನ್ನ ಮದುವೆ ಮಾಡ್ಕೊಳೋದು. ಅಯ್ಯೋ ಹುಚ್ಚಿ, ಇದೇನೆ ಈ ಥರ ಕನ್ಸು ಕಾಣ್ತಿದ್ಯಾ?
ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ಯಾವುದನ್ನು ಮುಚ್ಚಿಟ್ಕೊಂಡಿಲ್ಲ. ಯಾವುದೇ ಆದರೂ ಅಷ್ಟೇ, ನಾನು ಪ್ರತಿಯೊಂದು ಹೇಳ್ಕೊತೀನಿ. ಅವ್ರು ಇಷ್ಟ ಬಂದರೆ ಮಾಡಲಿ, ಕಷ್ಟ ಆದರೆ ಬಿಟ್ಬಿಡ್ಲಿ. ಆದರೆ ನಮ್ಮಪ್ಪ ನಮ್ಮಮ್ಮ ನೋಡಿ ಒಪ್ಪಿ ಆಗೋ ಹುಡುಗನೇ ನನ್ನ ಮದುವೆ ಆಗೋದು. ಬಿಡಮ್ಮ ತಾಯಿ, ಯಾಕೆ ತಲೆ ಕೆಡ್ಸ್ಕೊಂತೀಯ? ಇನ್ನು ಫ್ಯೂಚರ್ ಇನ್ನೂ ದೊಡ್ಡದಿದೆ. ಸರಿ ನಡಿ, ಹೋಮ್ವರ್ಕ್ ಮಾಡ್ಕೊಳ್ಳೋಣ. ಇನ್ನು ಇವಾಗ ಎಸ್ ಎಸ್ ಎಲ್ ಸಿ ಯಾಕೆ ಇನ್ನು ಇನ್ನೂ ಒಂದು ಮೂರು ವರ್ಷದ ಮಾತಾಡೋದು ಇವಾಗಲೇ.
ಏಯ್ ಏಯ್ ಏಯ್, ಸುಮ್ಮನೆ ಬಾ, ಸುಮ್ಮನೆ ಬಾ. ಇಲ್ಲಾಂದ್ರೆ ನೋಡು, ನಿನ್ನ ಹೀರೆಕಾಯಿ ಕುಯ್ದಿಕ್ಬಿಡ್ತೀನಿ, ಸುಮ್ಮನೆ ಬಾ.
ಲೇ ಲೇ ಲೇ, ನೋಡಲ್ಲಿ ನಿನ್ ಫ್ಯೂಚರ್ ಹುಡುಗ ಬರ್ತವನೆ ಕಣೇ. ಲೇ, ಇವನೇನೆ ಹುಚ್ಚ ಅಂತಿದ್ರಲ್ಲ ಇವನ್ನ, ಇವನೇ ನಾವ್ ಹಿಡ್ಕೊಂಡ್ ಬರ್ತಿದ್ದಾನೆ. ಏಯ್, ನೀನೇ ಎತ್ತಿಕಡೆ ಯಾರ್ಯಾರುವೆ ಹುಚ್ಚನ್ ಮದ್ವೆ ಆಯ್ತಾರೇನೆ ಈ ಹುಚ್ಚ ನನ್ ಮಗನ? ಯಾಕೆ ಆಗ್ಬಾರ್ದು, ಅಷ್ಟು ಚೆನ್ನಾಗಿದ್ದಾನೆ, ಸುಮ್ಮನೆ ಆಗ್ಬಿಡೆ ಮದ್ವೆನಾ. ನನಗೆ ಮೊದಲೇ ಅವ್ನು ಹಾವು ಹಿಡ್ಕೊಂಡ್ರೆ ನೋಡಿದ್ರೆ ಭಯ ಆಗ್ತೈತಿ. ಸುಮ್ಮನೆ ನಿಂತ್ಕ, ಇಲ್ಲ ಅಂದ್ರೆ ಸರಿಯಾಗಿ ಸೇರ್ಸಿ ಒದ್ದು ಬಿಡ್ತೀನಿ ನಿನ್ಗೆ. ಆದ್ರೂ ನಿನ್ ಫ್ಯೂಚರ್ ಹುಡುಗ ಸೂಪರ್ ಆಗಿದ್ದಾನೆ ಕಣೆ.
I I I, ಯಾರು ನೀವು, ಯಾರು ನೀವು?
ಓ, ನಿಂಗೆ ಗೊತ್ತಿಲ್ಲ ಅಲ್ಲ, ಇವಳೇ ನಿನ್ ಲವರ್, ಇವಳೇ ನಿನ್ ಲವರ್.
I, ನನ್ ಲವರ, ನನ್ ಲವರ? ಹಂಗಂದ್ರೆ ಹಂಗಂದ್ರೆ?
ಅಯ್ಯೋ ಲೌಡಿ, ಒದ್ರೇನಿಲ್ಲ, ಇಡೀ ಊರಾಗ ಅದನ್ನೇ ಹೇಳ್ಕೊಂಡ್ ಬರ್ತಾನೆ, ಮುಚ್ಕೊಂಡು ಕುತ್ಕೊಳ್ಳೆ. ಯಾವ ಲವ್ವರೇ? ನಾನು ಯಾವಾಗ ಹೇಳಿ ನೀ ಅವ್ನು ನನ್ನ ಲವರ್ ಅಂತೇಳಿ? ಅಯ್ಯೋ ಲೌಡಿ, ನೀನೇನೆ ಈ ಥರ ಹೇಳ್ತಿದ್ಯಾ? ಊರಾಗೆಲ್ಲ ಹೇಳ್ಕೊಂಬಂದ್ರೆ ಏನೇ ನನ್ ಗತಿ? ಅವಳು ನಿನ್ಗೆ ಹೆಂಡತಿ ಆಗೋಳು ಅಂತ ಹೇಳಿದ್ದು ಲವರ್ ಅಂದ್ರೆ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಬಾಯಿಗ ಇಷ್ಟು ಮುಣ್ಣಾಕ, ನೀನೇನೆ ಈ ಥರ ಹೇಳ್ತಿದ್ಯಾ ಪಲ್ಲು? ಸುಮ್ಮನಿರೇ. ಅವನು ಹುಚ್ಚ ನನ್ನ ಮಗ ಕಣೆ, ಊರಾಗೆಲ್ಲ ಇದನ್ನೇ ಹೇಳ್ಕೊಂಬರ್ತಾನೆ. ಇವಳೇ ನನ್ನ ಲವರ್, ಇವಳೇ ನನ್ನ ಲವರ್ ಅಂತೇಳಿ ಮಂದಿ ಹತ್ರ ಎಲ್ಲ ಹೇಳ್ಕೊಂಬರ್ತಾನೆ, ಸುಮ್ಮನಿರೇ. ಹೇಳ್ಕೊಂಬರ್ಲಿ ಬಿಡೆ, ಅದೊಂಥರ ಮಜಾ ಇರುತ್ತೆ. ಯಾವುದೇ ಆದ್ರೂ ಎಂಜಾಯ್ ಮಾಡಬೇಕು, ಸುಮ್ಮನಿರು.
I I, ನೀನ್ ನನ್ನ ಲವ್ವರು, ಲವ್ವರು ಹಂಗಂದ್ರೆ ನಂಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರು ನಿನ್ನ ನಿನ್ನ ಲವ್ವರು, ನಿನ್ನ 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 ನನ್ನ ಲವ್ವರು, ನನ್ನ ನಿನ್ನ ನನ್ನ ಹೆಂಡ್ತಿ ಹೆಂಡ್ತಿ. ಹಾಂ, ಅವ್ರು ಹೇಳಿದ್ರು, ಅವ್ರು ಹೇಳಿದ್ರು, ಅವಕ್ಕ ಅವಕ್ಕ ಹೇಳಿದ್ರು ಹೇಳಿದ್ರು.
ಅಯ್ಯೋ ಲೌಡಿ ಮಗನ, ಲವ್ ಗಿವರ್ ಅಂದಿ ಅಂದ್ರ ನೋಡು, ಮೆಟ್ಟರಿ ಮಟ್ಟ ಕೊಡ್ದು ಬಿಡ್ತೀನಿ. ಫಸ್ಟ್ ಇವಳಿಗೆ ಬಡಿತೀನಿ, ಆಮ್ಯಾಗ ನಿನಗೆ ಬಡಿತೀನಿ. ಮುಚ್ಕೊಂಡು ಹೋಗ್ತಾ ಇರ್ಬೇಕು. ನಮ್ಮ ಅವ್ವನ್ ಕರೀಲೇನ್ಲ?
ಯಾರು ಯಾರು ನಿಮ್ಮ ಅವ್ವ? ಯಾರು ಯಾರು ಹೇಳು ಸ್ವಲ್ಪ. ಓ, ನೀನ್ ನನ್ನ ಲವ್ವರು, ಅವ್ರು ಹೇಳವ್ರೆ ನೀನ್ ನನ್ನ ಲವ್ವರು.
ಅಯ್ಯೋ ಬೊಡ್ಡೆ ಇದ್ನೆ, ಅವ್ರು ಹೇಳೋದಿರ್ಲಿಕ್ಕಲ್ಲ, ನಾನು ಹೇಳ್ಬೇಕಲ್ಲ, ನಾನು ನೀ ನನ್ನ ಲವರ್ ಅಂತೇಳಿ. ಹಾ, ಮಂದಿ ಮಾತು ಕೇಳ್ಕೊಂಡು ಮಾತಾಡಕ್ ಬತ್ತಿ, ಮೆಟ್ಟರಿ ಮಟ್ಟ ಕೊಡ್ತು ಬಿಡ್ತೀನಿ ಮಗನ. ನಮ್ಮ ಅವಂಗ ಏನಾರು ಗೊತ್ತಾಗ್ಬಿಟ್ರೆ ಏನಿಲ್ಲ, ಕಾಲ್ ಮರಿ ತಕೊಂಡೆ ಬ ಮಕ್ಕೆಲ್ಲ ಪಟ್ಟಿ ಪಟ್ಟಿ ಪಟ್ಟಿನೇ ಬಡಿದು ಬಿಡ್ತಾಳ ಮಗನ. ಕಸಂಪರ್ಕೆ ಕಾಲ್ ಮರಿ ಏನೇನು ಸಿಗ್ತಾವೋ ಎಲ್ಲದ್ರಾಗೂ ಬಡಿತಾಳ. ಕರ್ಮತ್ಕೊಂಡ್ರು ಪರವಾಗಿಲ್ಲ, ಇಂಥ ನನ್ನ ಮಕ್ಳಿಗೆ ನನ್ನ ಮಗಳು ಕೊಡ್ಬೇಕಂತೇಳಿ ಏನಾರು ಅಂದ್ಗಿಂದಿ ಅಂದ್ರ ನೋಡಿ ಇನ್ನೊಂದ್ಸರಿ. ಇವಳೇನಪ್ಪ ನನ್ನ ಕಡೆ ತಿರ್ಕೊಂಡ್ಲು? ಅಯ್ಯೋ ಬಿಡೆ, ನಾನು ಇನ್ನೊಂದ್ಸರಿ ಏನು ಅನ್ನಲ್ಲ ಅವನ ಜೊತೆ. ನೀನ್ ಯಾಕೆ ಈ ಥರ ಊರು ಮೆಟ್ರೊಳಗೆ ನೋಡ್ತೀಯಾ? ಏ ಪಲ್ಲು, ಗೆಳತಿ ಅಂತೇಳಿ ಬೇಸ್ ಮಾತಾಡ್ತೀನಿ, ಲವ್ ಗಿವರ್ ಅಂದಿ ಅಂದ್ರ ನೋಡು, ಸರಿಯಾಗಿ ಮೆಟ್ಟರಿ ಮಟ್ಟ ಕೊಡ್ತೀನಿ ಫಸ್ಟು ನಿನ್ಗ.
ಅಯ್ಯೋ, ಅವ್ನು ನೀನೇ ತಾನೇ ಅಂದಿದ್ದು ಆ ವಿಡಿಯೋರಂದ್ರೆ ನಂಗೆ ಭಾಳ ಇಷ್ಟ ಅಂತೇಳಿ, ಅದಕ್ಕೆ ನಿನ್ನೆ ಲವ್ವರು ಅಂತಂದೆ. ಅದ್ರಾಗೇನು ತಪ್ಪೈತೆ? ನೀನು ಹೇಳ್ಬಾರ್ದಿತ್ತಪ್ಪ, ನನ್ನ ಹತ್ರ ಯಾಕೆ ಹೇಳ್ದೆ ನೀನು ಹಾವು ಹಿಡ್ಕೊಂಡು ಹೋಗ್ತಾನಲ್ಲ ಅಂತ ಹುಡುಗನೇ ಬೇಕೆ ಅಂತೇಳಿ? ಅದಕ್ಕೆ ಇಲ್ಲಿ ಹೋಗ್ತಿದ್ನಲ್ಲ ಹಾವು ಹಿಡ್ಕೊಂಡು, ಅದಕ್ಕೆ ಇವನೇ ನಿನ್ನ ಲವರ್ ಅಂದೆ. ಅದ್ರಲ್ಲಿ ಏನಿದೆ? ನನ್ಗಂದಿದ್ದೇನು ಇಲ್ಲ ಕಣೆ, ಇವಾಗ ಅಂತೀನಿ ನೋಡು, ಇವಾಗ ಐತಿ. ಏ ಅಣ್ಣ, ಏನ್ ಗೊತ್ತಾ, ಇಲ್ಲಿ ಕುಂತವಳೆಲ್ಲ ಪಲ್ಲವಿ ಅಂತೇಳಿ, ಇವಳ ಹೆಸರು ಪಲ್ಲು ಅಂತೇಳಿ. ನೀನಂದ್ರ ಜಗ್ಗಿ ಇಷ್ಟ ಅಂತೆ, ನಿನ್ನೊಂದು ಮದುವೆ ಆಗ್ಬೇಕು ಅಂತ ಕಾಯಕತ್ತಾಳ, ನನ್ನ ಬಗ್ಗೆ ಸುಮ್ಮನೆ ಹೇಳಕತ್ತಾಳ. ನಿನ್ನ ಹೆಂಡತಿ ಇವಳಿಯೇ ಪಲ್ಲವಿನೇ.
I I ಹೆಂಡ್ತಿ ಹೆಂಡ್ತಿ ಬಾ ಹೆಂಡ್ತಿ, ನಮ್ಮವ್ವ ಇವತ್ತು ಈ ಇದನ್ನ ಆ ಹೀರೆಕಾಯಿ ಐತಲ್ಲ ಇಲ್ಲಿ ತಗೊಂಡ್ ಹೋಗ್ತಾನಲ್ಲ, ಇದನ್ನ ಕೂದ್ಬಿಟ್ಟು ಸಾಂಬಾರ್ ಮಾಡ್ತಾಳೆ, ಬಾ ಬಾ.
ಏಯ್ ಹುಚ್ಚ, ಸುಮ್ಮನೆ ಹೋಗ್ಬಿಟ್ರೆ ಸರಿ, ಇನ್ನೂ ನಾನು ಲವರ್ ಅನ್ಕೊಳ್ಳೋದ? ನಿನ್ ಮುಖ ನೋಡ್ಕೊಂಡಿದ್ಯಾ ಹೆಂಗಿದ್ಯಾ ಅಂತೇಳಿ, ಒಳ್ಳೆ ಕೆಪ್ರ ನನ್ನ ಮಗ ಇದ್ದಂಗಿದ್ಯಾ ನಿನ್ನಂತವನ್ನ ನಾನು ಲವ್ ಮಾಡ್ಬೇಕಾ? ಹೋಗ್ಬಿಡು ಹೋಗ್ಬಿಡು ಇಲ್ಲಿಂದ ಮೊದಲು. ಇವಳು ಹೇಳ್ಬಿಟ್ಲಂತೆ ಇವ್ನು ನನ್ನ ಲವರ್ ಅಂತೆ, ಎಂತಿ ಬಾರೆ ಅಂತೆ, ಮೆಟ್ಟರಿ ಮಟ್ ಕೊಡ್ದು ಬಿಡ್ತೀನಿ ಮಗನ, ಹೋಗ್ತಾ ಇರಂತ ಹೇಳಿದ್ದು.
<laughs> ನೀವಿಬ್ರು ನನ್ನ ಹೆಂಡ್ತಿರು ನನ್ನ ಹೆಂಡ್ತಿರು ನನ್ನ ಹೆಂಡ್ತಿರು, ತಕೊಳ್ರಿ ತಕೊಳ್ರಿ ಹೀರೆಕಾಯಿ, ನಡೀರಿ ಅಡ್ಗೆ ಮಾಡುಮ, ನಡೀರಿ ಮನೆಯಾಗ.
ಅಯ್ಯೋ ಅಯ್ಯೋ ಹುಚ್ಚ, ಅವು ತಗೊಂಬಂದು ತಗೊಳ್ರಿ ಅಡ್ಗೆ ಮಾಡ್ರಿ ಅಂತೀಯಲ್ಲೋ. ಏ ತಿಕ್ಕಡ, ಹೋಗೋ ಆ ಕಡೆ.
ಏ ಹೆಂಡ್ತಿ ಸುಮ್ನಿರು, ಇದು ಆವಲ್ಲ ಹೀರೆಕಾಯಿ ಹೀರೆಕಾಯಿ ನಮ್ಮವ್ವ ಮೆತ್ತಗಿರ ತಕೊಂಬಂದವಳೆ, ಇದೊಂದೇ ಇದ್ದಿದ್ದು ಮೆತ್ಕ. ತಗೊಂಡು ಕೊಡ್ತೀನಿ ನಮ್ಮವ್ವಂಗ, ತಗೊಂಡು ಕೊಡ್ತೀನಿ, ನಮ್ಮವ್ವ ಸಾರು ಮಾಡ್ತಾಳೆ, ಬರ್ರಿ ನಮ್ಮವ್ವನೇ ಮಾಡ್ತಾಳೆ, ನೀವಿಬ್ರು ಊಟ ಮಾಡೋರಂತೆ, ನನ್ನ ಹೆಂಡ್ರಲ್ಲ ನೀವಿಬ್ರು.
ಸುಮ್ಮನೆ ತಕೊಂಡ್ ಹೋಗ್ಬಿಟ್ರೆ ಸರಿ, ಬೇಸಿರ್ತಿ, ಇಲ್ಲ ಅಂದ್ರ ನೋಡು ನನ್ ಕ್ಯಾಣತ್ತದ್ರ ಅವನ ಕಚ್ಚಿಸ್ಬಿಡ್ತೀನಿ ಹಿಡ್ಕೊಂಡು ಹೋಗೋ ಸುಮ್ಮನೆ.
<laughs> ಕಚ್ಚಿಸುವೇರು ಬಂದೆ ಕಚ್ಚಿಸುವೇರು ಬಂದೆ, ಇದು ಕಚ್ಚಕ್ಕಿಲ್ಲ ಹೀರೆಕಾಯಿ, ತಕ ತಕೋ.
ಅಯ್ಯೋ ಅಯ್ಯೋ ತಿಕ್ಕಡ, ಅದು ಕಚ್ಚುತ್ತೆ, ಸುಮ್ಮನೆ ಹೋಗ್ಬಿಡ್ಲಾ, ನನಗೆ ಕ್ಯಾಣ್ಗೆ ಹತ್ತಿಸ್ಬೇಡ, ನನಗೆ ಮೊದಲೇ ಉರಿದೈತಿ, ನೀನು ಹೋಗು, ಆಮ್ಯಾಗ ಇವಳಿಗೆ ಮೆಟ್ಟರಿ ಮಟ್ಟು ಹೊಡಿತೀನಿ, ಹೋಗು ಹೋಗು.
<laughs> ನನ್ನಂದ್ರೆ ಇಷ್ಟ ಅಲ್ಲ ನೀನು, ಹಂಗನಂದ್ರೆ ಇಷ್ಟ ಅಲ್ಲ ನಿಂಗೆ, ಅದಕ್ಕೆಲ್ಲ ಅಲ್ಲಿ ದೂರ ಹೋಗಿ ನಿಂತೀಯ. ನೀನ್ ನನ್ನ ಲವ್ವರ್ ಅಲ್ಲ, ನೀನ್ ನನ್ನ ಲವ್ ಮಾಡ್ತಿದ್ಯಲ್ಲ, ನೀನ್ ನನ್ನ ಲವ್ವರ್ ಅಲ್ಲ, ನೀನ್ ನನ್ನ ಹೆಂಡ್ತಿ ಅಲ್ಲ, ನೀವಿಬ್ರು ನೀವಿಬ್ಬರೇ ಹೇಳಿದ್ದೀರ ನೀನ್ ನನ್ನ ಹೆಂಡ್ತಿರು ಅಂತೇಳಿ. ನಾನು ನಮ್ಮ ಅವ್ವನ ಕೈಯಾಗ ಹೀರೆಕಾಯಿ ಸಾರು ಮಾಡಿಸ್ತೀನಿ, ಬರ್ರಿ ಬರ್ರಿ, ಸರಿ ಏನಾ?
ಏಯ್ ಮೊದಲು ಹೋಗು, ಆಮ್ಯಾಗ ಎಂಟ್ರು ಪಂಡ್ರು ಅನ್ನುವೆ, ನಿನ್ನ ಯಾಕಾರು ನಿಲ್ಸ್ ಮಾತಾಡ್ಸೋದ್ನೋ ಅನ್ನಂಗೆ ಆಗೈತಿ, ಹೋಗು ಹೋಗು.
<laughs> ನಾನು ಹೀರೆಕಾಯಿ ತಕೊಂಡ್ ಹೋಯ್ತೀನಿ, ಹೀರೆಕಾಯಿ ತಕೊಂಡ್ ಹೋಯ್ತೀನಿ, ನಮ್ಮ ಅವ್ವ ಅಡುಗೆ ಮಾಡ್ತಾಳೆ, ಬರ್ರಿ ನೀವಿಬ್ರು ಊಟ ಮಾಡೋರಿ, ಬರ್ರಿ ನೀವಿಬ್ರು.
ಯಪ್ಪ, ಇವಳೇನಪ್ಪ ಸರ್ಕಂತ ಹಂಗೆ ಹೋಗ್ಬಿಟ್ಲು ಅತ್ತಾಗ. ನನಗೆ ನೋಡಿದ್ರೆ ಚಾಯ ಬಕ ಬಕ ಅಂತ ಇದ್ದೀನಿ, ನಾನು ಅತ್ತಾಗ ಓಡ್ತೀನಿ.
ಏನ್ರೇ ಏನ್ರೇ ಇಬ್ರು ಬರ್ರಿ, ಅವ್ವ ಹೀರೆಕಾಯಿ ಸಾರು ಮಾಡಿರ್ತಾಳೆ, ಹೀರೆಕಾಯಿ ಸಾರು, ಬರ್ರಿ ಬರ್ರಿ ಊಟ ಮಾಡೋರಿ.
ತಿಕ್ಕಾ ಮುಚ್ಕೊಂಡು ಹೋಗ್ಬಿಟ್ರೆ ಸರಿ ಮಗನ, ಇಲ್ಲ ಮೆಟ್ಟರಿ ಮಟ್ಟು ಕುಡ್ದು ಬಿಡ್ತೀನಿ, ಎಂಟ್ರು ಪಂಡ್ರು ಅಂದಿ ಅಂದ್ರೆ ನೋಡು ಸಾಯಿಸಿ ಬಿಡ್ತೀನಿ ನಾ ಹೋಗಂತ ಹೇಳಿದ್ದು.
ಹ್ಞೂ ತರಿ ಆತು, ಓದ್ತೀನಿ ಓದ್ತೀನಿ, ಹೋಗು ಹೋಗು.
ಇವಳು ಲುಕ್ಕೇನಪ್ಪ ಇಷ್ಟೊಂದು ಖರಾಬ್ ಆಗೈತಿ, ಏನಾದ್ರೂ ಸಿಗಾಕಂಡ್ರ ಬಿಡ್ತಾಳ. First escape. ಎಲ್ಲ ಹೊಡೈತಿದ್ಯಾ? ನಿಂತ್ಕೊಳ್ಳೆ ನಿಂತ್ಕೊಳ್ಳೆ, ಗಂಡ ಅಂತ ಹೇಳಿದ್ಯಾ, ಲವರ್ ಅಂತ ಹೇಳಿದ್ಯಾ, ನಿಂತ್ಕೊಳ್ಳೆ ನಿಂತ್ಕೊಳ್ಳೆ, ಬತ್ತೇ ಇರೇ ಬಂದಿರೇ ನಿಂಗೆ ಐತಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.